Hi friends, welcome back to my channel. ಈ ಒಂದು ಬ್ಲೌಸ್ ಬಂದು ಜಾಸ್ತಿ ಯಾರಾದರೂ ಅಕಸ್ಮಾತ್ ಟೈಲರ್ ಹೊಲಿಬೇಕಾದ್ರೆ ಜಾಸ್ತಿ ಡೀಪ್ ಆಯಿತು ಅಥವಾ ಒಂದು ಬ್ಲೌಸ್ ಬ್ರಾಡ್ ಜಾಸ್ತಿ ಆಗೋಯ್ತು ಅಂದಾಗ ಕಸ್ಟಮರ್ಸ್ ಏನಂತಾರೆ ಅಂದರೆ ನಮ್ಮ ಬ್ಲೌಸೇ ಹಾಳು ಮಾಡಿಬಿಟ್ರಿ ಅಂತ ಹೇಳ್ತಾರೆ. ಆ ಥರ ಎಲ್ಲ ಆದಾಗ ಅಕಸ್ಮಾತಾಗಿ ಏನಾದರೂ ನೀವು ಈ ಒಂದು ಬ್ರಾಡು ಜಾಸ್ತಿ ಇಟ್ಟಿದ್ದೀರಾ ಅಂತಂದರೆ ಈ ಬ್ರಾಡು ಈಗ ಇದು ಕರೆಕ್ಟಾಗಿದೆ, ಸ್ವಲ್ಪ ಬ್ರಾಡ್ ಸ್ವಲ್ಪ ಜಾಸ್ತಿ ಆಯಿತು, ಕೆಲವರಿಗೆಲ್ಲ ಇಷ್ಟಪಡಲ್ಲ ಬ್ರಾಡ್ ಜಾಸ್ತಿ ಆಯಿತು ಅಂದರೆ ಯಾವ ಮೆಥಡನ್ನು ಉಪಯೋಗಿಸಿದ್ರೆ ನೀವು ಒಂದು ಸ್ವಲ್ಪ ಕಸ್ಟಮರ್ನ ಕನ್ವಿನ್ಸ್ ಮಾಡಿ ಮತ್ತು ಆ ಒಂದು ಬ್ಲೌಸ್ ಬ್ರಾಡ್ ಕಮ್ಮಿ ಮಾಡ್ಬೋದು ಅಂದರೆ ನೋಡಿ, ಈಗ ಇದು ಹೇಳ್ತಾ ಇದ್ದೀನಲ್ಲ, ಈ ಒಂದು ಸೆಂಟರ್ಗೆ ಒಂದು ಪಾಯಿಂಟ್ ಇದು ಮಾಡ್ಕೊಳ್ಳಿ. ಹಾಕ್ಕೊಂಡು ನಿಮಗೆ ಬೇಕಂದರೆ ಸ್ಕೇಲಲ್ಲಿ ರೆಡಿ ಮಾಡ್ಕೊಳ್ಳಿ. ಮತ್ತು ಇದೊಂದು ಐಡಿಯಾ ಏನಪ್ಪ ಅಂತಂದರೆ, ನಿಮಗೆ ಹೊಸೊಬ್ರು ಅಕಸ್ಮಾತು ಹೊಲ್ದು ಬಿಟ್ಟಿರ್ತೀರ, ಒಂದು ಬ್ರಾಡ್ ಜಾಸ್ತಿ ಆಗಿಬಿಟ್ಟಿರುತ್ತೆ ನೋಡಿ, ಈ ಥರ ಬಬ್ಬಲ್ಸ್ ಮಾಡ್ಕೊಳ್ಳಿ. ಬಬ್ಬಲ್ಸ್ ರೆಡಿ ಮಾಡಿಕೊಂಡು ಆ ಸ್ಯಾರಿ ಕಲರ್ ಏನಿರುತ್ತೆ ಅದನ್ನು ರೆಡಿ ಮಾಡಿಕೊಂಡು ಈ ಒಂದು ಇದರಲ್ಲಿ ಇಟ್ಟು, ಜಸ್ಟ್ ಇದೊಂದು ಐಡಿಯಾ ಅಷ್ಟೇ ನಿಮಗೆ. ಯಾಕೆಂದರೆ ಕೆಲವೊಂದು ಸಲ ತಪ್ಪುಗಳನ್ನ ಎಲ್ಲರೂ ಮಾಡಿಬಿಡ್ತಾರೆ. ಆ ಒಂದು ತಪ್ಪುಗಳಿಗೆ ಸೊಲ್ಯೂಷನ್ಗೆ ತೊಗೊಳಕ್ಕಾಗ್ದಿರ ಒಂಥರ ಬೇಜಾರಾಗುತ್ತೆ. ಹಾಗಾಗಿ ನೋಡಿ, ಸೆಂಟ್ರಿಗೆ ಇದು ಇಟ್ಬಿಟ್ಟು ನೀವು ಇಲ್ಲಿ ಸೆಂಟ್ರ್ ಅಂದರೆ ನೋಡಿ ಇಲ್ಲಿದೆ ಅಲ್ವಾ, ಇಲ್ಲೊಂದು ಕಾಲು ಇಂಚು ಇಲ್ಲೊಂದು ಕಾಲು ಇಂಚು ಬಿಟ್ಟು ಆ ಸೆಂಟ್ರಿಗೆ ಇಟ್ಕೊಳ್ಳಿ. ಹಿಂಗೆ ಬಬ್ಬಲ್ಸ್ ಇಟ್ಟು ಇದಿರುತ್ತಲ್ಲ, ಫಸ್ಟ್ ಇದನ್ನು ಸ್ಟಿಚ್ ಹಾಕೊಂಬಿಡಿ. ಇದನ್ನು ಸ್ಟಿಚ್ ಹಾಕೊಂಡಿದ ನಂತರ ಈ ಥರ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಬಿಡಿ. ಒಂದೊಂದೇ ಒಂದೊಂದೇ ಇಟ್ಕೊಂಡು ಈ ಥರ ಒಂದು ಸ್ಟಿಚ್ ಹಾಕಿದಾಗ ಏನಾಗುತ್ತೆ ಅಂತಂದರೆ ಈ ಒಂದು ನೋಡಿ ಈಗ ಬ್ರಾಡು ಅಷ್ಟೇ ಕಮ್ಮಿ ಬರುತ್ತೆ. ಇಷ್ಟು ಬರುತ್ತೆ ಬ್ರಾಡು. ಆವಾಗ ಒಂದು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ ಮತ್ತು ಇಲ್ಲಿ ಡಿಸೈನ್ಸ್ ಅಷ್ಟೇ ಕಾಣಿಸ್ತಾ ಇರುತ್ತೆ. ಯಾಕೆಂದರೆ ಇದು ನಾನು ಕರೆಕ್ಟಾಗಿ ಐತೆ ಇದು ಬ್ಲೌಸ್, ನಾನು ಇದನ್ನು ಹಾಕೋಕ್ಕಾಗಲ್ಲ, ನಿಮಗೆ ಜಸ್ಟ್ ಐಡಿಯಾಕ್ಕೋಸ್ಕರ ಇದು ತೋರಿಸ್ತಾ ಇರೋದಷ್ಟೇ ಬ್ಲೌಸು. ಈ ಥರ ಒಂದು ಬಬ್ಬಲ್ಸ್ ಇಟ್ಕೊಂಡು ಮಾಡಿ, ಏಕ ಬಬ್ಬಲ್ಸ್ ಬಂದಾಗ ಒಂದು ಡಿಸೈನ್ ಥರನೂ ಕಾಣಿಸುತ್ತೆ ಮತ್ತು ಕಸ್ಟಮರ್ ಅಷ್ಟೇ ಕನ್ವಿನ್ಸ್ ಆಗ್ತಾರೆ. ನೋಡಿ, ಬ್ರಾಡು ಅವಾಗ ಕಮ್ಮಿ ಬರುತ್ತೆ, ಪರ್ಫೆಕ್ಟಾಗಿ ಬರುತ್ತೆ ಬ್ಲೌಸು ಅಷ್ಟೇ, ಫಿಟ್ಟಿಂಗು ಅಷ್ಟೇ. ನಿಮಗೆ ಈ ಒಂದು ಮೆಥಡ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಬರ್ತೇನೆ. Thank you for watching.